ಬೆಳಗಾವಿಯಲ್ಲಿ ಮುಂಗಾರು ಮಳೆ ಅಬ್ಬರಿಸಿದ್ದು, ಹಳ್ಳ ದಾಟುವಾಗ ಬೈಕ್ ಸಮೇತ ವ್ಯಕ್ತಿಯೊಬ್ಬ ಕೊಚ್ಚಿ ಹೋಗಿದ್ದಾನೆ. ತುಂಬಿದ ಹಳ್ಳದಲ್ಲಿ ಪಂಚಾಯಿತಿ ಸಿಬ್ಬಂದಿ ಮಿಸ್ಸಿಂಗ್. ತಾರಿಹಾಳ ಗ್ರಾಮದ ಸುರೇಶ್ ನಿಜಗುಣಿ ನಾಪತ್ತೆಯಾದಂತ ವ್ಯಕ್ತಿ. ಕೆಲಸ ಮುಗಿಸಿ ರಾತ್ರಿ ಮನೆಗೆ ಹೋಗ್ತಾ ಇದ್ದಾಗ ಘಟನೆ ನಡೆದಿದೆ. ಕೊಚ್ಕೊಂಡು ಹೋಗಿರೋ ವ್ಯಕ್ತಿಯ ಶೋಧ ಕಾರ್ಯ ನಡೀತಾ ಇದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ರಾತ್ರಿ ಧಾರಾಕಾರ ಮಳೆ ಸುರಿದಿದೆ. ಕೋಟೆನಾಡಿನ ಕೆರೆ ಕಟ್ಟೆಗಳು ಸಂಪೂರ್ಣ ಭರ್ತಿಯಾಗಿದೆ. ಮಳೆಗೆ ಭರ್ತಿಯಾಗಿ ಕೋನಾಪುರ ಕೆರೆ ಕೋಡಿ ಬಿದ್ದಿದೆ. ಕೋನಾಪುರ ಗ್ರಾಮದ ಕೆರೆಗೆ ಗಂಗಾ ಪೂಜೆಯನ್ನ ಸಲ್ಲಿಸಿದ್ದಾರೆ ಜನ. ಬಹು ವರ್ಷಗಳ ನಂತರ ಕೆರೆ ಭರ್ತಿಯಾದ ಹಿನ್ನೆಲೆ ಗಂಗಾ ಪೂಜೆಯನ್ನ ಸಲ್ಲಿಸಲಾಗಿದೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ತಡರಾತ್ರಿ ಸುರಿದಂತ ಧಾರಾಕಾರ ಮಳೆಗೆ ಪಕ್ಕುರ್ತಿ ಸರ್ಕಾರಿ ಶಾಲೆಯ ಆವರಣ ಜಲಾವೃತವಾಗಿದೆ. ಮೊಳಕಾಲ್ಮೂರು ತಾಲೂಕಿನ ಪಕ್ಕುರ್ತಿ ಗ್ರಾಮ ಶಾಲಾ ಕೊಠಡಿಗಳಲ್ಲೂ ಕೂಡ ನೀರು ನುಗ್ಗಿ ಅವಾಂತರ ಆಗಿದೆ, ಕೆರೆಯಂತಾಗಿದೆ ಶಾಲೆಯ ಆವರಣ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಮೂರು ದೃಶ್ಯಗಳಿದೆ ಸ್ಕ್ರೀನ್ ಮೇಲೆ. ಬೆಳಗಾವಿ, ಚಿತ್ರದುರ್ಗದ ದೃಶ್ಯ. ಚಿತ್ರದುರ್ಗ ಜಿಲ್ಲೆಯಲ್ಲಿ ತಡರಾತ್ರಿ ಧಾರಾಕಾರ ಮಳೆ ಆಗಿದೆ. ಮಳೆ ಹಿನ್ನೆಲೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣ ಜಲಾವೃತವಾಗಿದೆ. ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಪಕ್ಕುರ್ತಿ ಗ್ರಾಮ ಇದು. ಈ ಗ್ರಾಮದ ಶಾಲಾ ಕೊಠಡಿಗಳಲ್ಲೂ ಕೂಡ ನೀರು ನುಗ್ಗಿದೆ, ಅವಾಂತರ ಆಗಿದೆ, ಕೆರೆ ಅಂಗಳ ದಂತಾಗಿದೆ ಶಾಲೆಯ ಆವರಣ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಗದಗ ಜಿಲ್ಲೆಯ ಹಲವು ಕಡೆ ರಾತ್ರಿ ಇಡೀ ಮಳೆ ಸುರಿದಿದೆ. ಮಳೆ ಆರ್ಭಟಕ್ಕೆ ಹಳ್ಳ ಕೊಳ್ಳಗಳು ಉಕ್ಕಿ ಹರಿದಿದೆ. ದ್ಯಾಮುಣಸಿ ಗ್ರಾಮದ ಬಳಿ ಹಳ್ಳ ಉಕ್ಕಿ ಹರಿದಿದೆ. ದ್ಯಾಮುಣಸಿ ಸೂಡಿ ಗ್ರಾಮದ ಸಂಪರ್ಕ ರಸ್ತೆಯೇ ಬಂದಾಗಿದೆ.
ಆ ಕಡೆ ದಾಟಕ್ ಬರಲ್ಲ ಬಿಡು ಅದು ಒಟ್ಟ ಈಗ ಇವತ್ತೊಂದು ದಿವ್ಸ ಪೂರ ಹೋಗೋದು ಅದು.
ಶಾಲಾ ಮಕ್ಕಳು ಪರದಾಡಿದ್ದಾರೆ, ವಿದ್ಯಾರ್ಥಿಗಳು ಪರದಾಟ ನಡೆಸಿದ್ದಾರೆ. ಜನಜೀವನವಂತೂ ಅಸ್ತವ್ಯಸ್ತವಾಗಿದೆ. ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಸಂಪರ್ಕ ರಸ್ತೆಯೇ ಬಂದಾಗಿದೆ.
ಇದು Asianet news network ಪ್ರಸ್ತುತಿ.